ಎಲ್ಲರಿಗೂ ನಮಸ್ಕಾರ. Shresta Family ಚಾನಲ್ ಸ್ವಾಗತ. ಮಲ್ಲಿಗೆಯ ಗಿಡದ ಚೆನ್ನಾಗಿ ಆರೈಕೆ ಮಾಡದಿದ್ದಲ್ಲಿ ನಮ್ಮ ಗಿಡದಲ್ಲಿ ಕಾಣುವಂತಹ ಒಂದು ದೊಡ್ಡ ಸಮಸ್ಯೆ ಅಂತ ಹೇಳಿದರೆ ಹುಳದ ಸಮಸ್ಯೆ, ಹಾಗೆ ವೈಟ್ ಫ್ಲೈಸಿನ ಸಮಸ್ಯೆ. ಎಲ್ಲಕ್ಕಿಂತಾಗಿ ನಮಗೆ ಜಾಸ್ತಿ ಕಾಡುವಂಥದ್ದು ಈ ಹುಳದ್ದು. ಸ್ನೇಹಿತರೆ, ತುಂಬ ಸಣ್ಣದಿದ್ದಂಥ ಹುಳ ಗಿಡದಲ್ಲಿರುವಂತಹ ಎಲೆ ಆಗಿರ್ಬೋದು, ಅದರ ಚಿಗುರುಗಳನ್ನೆಲ್ಲ ತಿಂದು ನೋಡಿ ಎಷ್ಟು ದೊಡ್ಡ ಹುಳ ಆಗಿದೆ ಅಂತ ನನಗೇನೆ ನೋಡುವಾಗ ಶಾಕ್ ಆಗ್ತದೆ. ಇದು ನಿಜವಾಗ್ಲೂ ನನ್ನ ಗಿಡದಲ್ಲಿ ಇದ್ದದ್ದು ಹೌದಾ ಅಲ್ವಾ ಅಂತ ನಾನು ನಿಮಗೆ ಇಲ್ಲಿ ನೋಡಿ ಕರೆಕ್ಟಾಗಿ ತೋರಿಸ್ತಾ ಇದ್ದೇನೆ. ಇದು ಒಂದೇ ಗಿಡದಲ್ಲಿ ಇರುವುದಂತಲ್ಲ, ಸುಮಾರು ಗಿಡದಲ್ಲಿ ಈ ಥರದ ಹುಳ ಇತ್ತು. ಹಾಗೆಯೇ ಸಣ್ಣ ಸಣ್ಣದು, ಇದಕ್ಕಿಂತಲೂ ಸಣ್ಣ ಸಣ್ಣದು ಹುಳ ತುಂಬಾ ಇತ್ತು. ಅಂದರೆ ಕಾರಣಾಂತರಗಳಿಂದ ನನಗೆ ಗಿಡದ ಆರೈಕೆ ಮಾಡಲಿಕ್ಕೆ ಆಗಲಿಲ್ಲ. ಸಣ್ಣ ಹುಳ ಇರುವಾಗ ನನಗೆ ಅದಕ್ಕೆ ಸ್ಪ್ರೇ ಹಾಕ್ಲಿಕ್ಕೆ ಆಗಲಿಲ್ಲ. ಹಾಗಾಗಿ ನೋಡಿ ಇಷ್ಟು ನಾನು ಸ್ಪ್ರೇ ಹಾಕ್ಲಿಕ್ಕೆ ಹೋಗುವಾಗ ಇಷ್ಟು ದೊಡ್ಡದು ನೋಡಿ ಎಷ್ಟು ದೊಡ್ಡದಿದೆ ಅಂತ ಹೇಳಿದರೆ ಅದನ್ನು ಎಷ್ಟೇ ಕೋಲಿನ ಸಹಾಯದಿಂದ ಕೆಳಗೆ ಬೀಳಿಸ್ಬೇಕಂತ ಹೇಳಿದರೆ ಅದು ಬೀಳ್ತಾ ಇಲ್ಲ, ಅಷ್ಟು ಅಂಟಿಕೊಂಡಿದೆ ಆಯಿತಾ, ಒಂದು ಗಮ್ ಥರನೇ ಅಂಟಿಕೊಂಡಿದೆ. ಹಾಗಾಗಿ ನನಗೆ ಅದರ ಗೆಲ್ಲನೆ ಮುರಿಬೇಕಾಯಿತು. ನಾನು ನಿಮಗೆ ವೀಡಿಯೋ ಮಾಡಲಿಕ್ಕೋಸ್ಕರ ಏನು ಮಾಡಿದೆ ಅಂತ ಹೇಳಿದರೆ, ಒಮ್ಮೆ ತೋರಿಸಲಿಕ್ಕೋಸ್ಕರ ಒಂದು ಗಿಡದ ತೋರಿಸುವಂತ ಹೇಳಿ ವೀಡಿಯೋ ಮಾಡ್ತಾ ಇದ್ದೇನೆ. ನಾನು ಯಾಕೆ ಈ ವಿಡಿಯೋ ಮಾಡಿದೆ ಅಂತ ಹೇಳಿದರೆ ಸ್ನೇಹಿತರೆ, ನಾನು ಯಾವಾಗಲೂ ನಿಮಗೆ ಹೇಳ್ತಾ ಇರ್ತೇನೆ, ಮಲ್ಲಿಗೆ ಗಿಡ ನಾವು ಎನಿಸಿದಷ್ಟು ಖಂಡಿತವಾಗಿಯೂ ಸುಲಭ ಇಲ್ಲ ಅಂತ. ಅಷ್ಟೇ ಚೆನ್ನಾಗಿ ಆರೈಕೆ ಮಾಡಬೇಕು. ಆರೈಕೆ ಮಾಡದಿದ್ದಲ್ಲಿ ನಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಅಂತ. ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದು ಇದನ್ನು ನನಗೆ ನೋಡುವಾಗಲೇ ಮೈ ಚುಮ್ಮ ಅಂತ ಅನಿಸ್ತದೆ, ಅಷ್ಟು ದೊಡ್ಡ ಹುಳ ನೋಡಿ. ಇಷ್ಟೇ ಸಣ್ಣದು ಪುಟ್ಟು ಒಂದು ಕಣ್ಣಿಗೆ ಕಾಣದ ಕಾಣದಂತೆ ಇರುವಂಥ ಹುಳ ಇದ್ದದ್ದು ಇಷ್ಟು ದೊಡ್ಡದಾಗಿದೆ ಅಂತ ಹೇಳಿದರೆ ನೋಡಿ, ಇಷ್ಟು ನನ್ನ ಗಿಡದ ಎಲೆ ಆಗಿರ್ಬೋದು, ಮತ್ತು ಗಿಡದಲ್ಲಿ ಬಂದಂತಹ ಚಿಗುರಾಗಿರ್ಬೋದು, ಮೊಗ್ಗುಗಳನ್ನೆಲ್ಲ ತಿಂದು ಎಷ್ಟು ಬಲಿಷ್ಠ ಆಗಿದೆ ಸ್ನೇಹಿತರೆ. ಇದು ಒಂದು ಎರಡು ದಿನ ಆರೈಕೆ ಮಾಡದೆ ಇದರಿಂದ ಇದ್ದ ಇರಲಿಲ್ಲಲ್ಲ, ಸುಮಾರು ಒಂದು ಹತ್ತಿಪ್ಪತ್ತು ದಿನವೇ ಕಳೆದಿದೆ, ಇಪ್ಪತ್ತು ದಿನ ಅಂತ ಆಗಿದೆ. ಹಾಗಾಗಿ ಇಷ್ಟು ದೊಡ್ಡ ಹುಳ ಆಗಲಿಕ್ಕೆ ಸಾಧ್ಯ ಆಯಿತು. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ ಹೇಳಿದರೆ ಅದು ಬಿಡ್ತಾ ಇಲ್ಲ ನೋಡಿ. ನಾನು ನೆಲಕ್ಕೆ ಅಷ್ಟು ಜೋರಾಗಿ ಬಡಿತಾ ಇದ್ದೇನೆ, ಆದರೂ ಅದು ಎಲೆಯಿಂದ ಅದನ್ನು ಬಿಡ್ತಾ ಇಲ್ಲ ನೋಡಿ. ಅದು ಹಾಗಾದರೆ ಎಷ್ಟು ಸ್ಟ್ರಾಂಗ್ ಇರ್ಬೋದು ಅಲ್ವಾ. ನಾನೊಮ್ಮೆ ಈ ವಿಡಿಯೋದಲ್ಲಿ ನಿಮಗೆ ತೋರಿಸುವ, ಅಂದರೆ ಗಿಡದ ಆರೈಕೆ ಚೆನ್ನಾಗಿ ಮಾಡದಿದ್ದಲ್ಲಿ ಅದಕ್ಕೆ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ಗಿಡದಲ್ಲಿ ಯಾವುದೇ ರೋಗ ಬಂದರೆ ಅಥವಾ ಹುಳಗಳೆಲ್ಲ ಬಂದರೆ ಅದಕ್ಕೆ ಬೇಕಾದಂಥ ಸಮಯ ಸಂದರ್ಭದಲ್ಲಿ ಹುಳಗ ಇದು ಸ್ಪ್ರೇಗಳನ್ನು ಹಾಕದಿದ್ದರೆ ನಮ್ಗೆ ಏನೆಲ್ಲ ಸಮಸ್ಯೆ ಆಗ್ತದೆ, ಅಥವಾ ನಾವು ಅದರ ಆರೈಕೆ ಚೆನ್ನಾಗಿ ಮಾಡದಿದ್ದರೆ ನಮ್ಮ ಗಿಡದಿಂದ ನಮ್ಮ ಗಿಡಕ್ಕೆ ಏನೆಲ್ಲ ಪ್ರಾಬ್ಲಮ್ ಇದೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ನಾನು ವಿಡಿಯೋ ಕೂಡ ಮಾಡದೆ ತುಂಬಾ ಟೈಮ್ ಆಯಿತು. ಅಂದರೆ ನಾನು ಏನು ಗೊತ್ತಾ, ಸ್ಪ್ರೇ ಮಾಡಬೇಕಂತ ಅನ್ನಿಸುವಾಗ ಮಳೆ ಬ ಮಳೆ ಬರ್ತಾಯಿತ್ತು ಸಂಜೆ ಹೊತ್ತಲ್ಲಿ. ಬಿಸಿಲಿರುವಾಗ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ನನಗೆ ಸ್ಪ್ರೇ ಮಾಡಲಿಕ್ಕಾಗಲಿಲ್ಲ. ನಾನು ಅದಕ್ಕೆ ತುಂಬ ವೀಡಿಯೋದಲ್ಲಿ ತಿಳಿಸಿದೆ ಸ್ನೇಹಿತರೆ, ನಮಗೆ ಮಲ್ಲಿಗೆ ಗಿಡದ ಆರೈಕೆ ಚೆನ್ನಾಗಿ ಮಾಡಲಿಕ್ಕೆ ಆಗದಿದ್ದಲ್ಲಿ ನಾವು ಮಲ್ಲಿಗೆ ಕೃಷಿಯ ಮಾಡಲೇ ಮಲ್ಲಿಗೆ ಕೃಷಿಯನ್ನು ನಾವು ಮಾಡಲೇಬಾರ್ದು. ಯಾಕಂತೇಳಿದರೆ ಒಂದು ನಾವು ಅಥವಾ ನಮ್ಗೆ ಇನ್ನೊಂದು ಕೈ ಬೇಕು ಅಂತ, ಅಥವಾ ನಮಗೇನಾದರೂ ಹುಷಾರಿಲ್ಲ ಅಥವಾ ನಮಗೆ ಸಮಯ ಸಂದರ್ಭದಲ್ಲಿ ಅದರ ಆರೈಕೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅನ್ನುವಾಗ ಅದಕ್ಕೊಂದು ಜಸ್ಟ್ ಏನಿಲ್ಲ ಅಂದರೂ ಆ ಒಂದು ರೋಗಕ್ಕೆ ಆದರೂ ಸ್ಪ್ರೇ ಮಾಡಲಿಕ್ಕೆ ನಮಗೆ ಚೆನ್ನಾಗಿರ್ಬೇಕು. ಅಂದರೆ ಗಿಡಗಳಿಗೆ ರೋಗ ಬರ್ತದೆ, ವೈಟ್ ಫ್ಲೈಸ್ ಆಗಿರ್ಬೋದು. ವೈಟ್ ಫ್ಲೈಸು ಅಷ್ಟೇ, ನಾವು ಜಾ ಸ್ಟಾರ್ಟಿಂಗಲ್ಲೇ ಸ್ಪ್ರೇ ಮಾಡಬೇಕು. ಹುಳಗಳಿಗಾಗಿರ್ಬೋದು, ಪ್ರತಿಯೊಂದು ಏನು ಅದಕ್ಕೆ ರೋಗ ಬರ್ತದೆ ನೋಡಿ, ಅದಕ್ಕೆ ಸಮಯ ಸಂದರ್ಭದಲ್ಲಿ ನಾವು ಒಂದು ಫಸ್ಟ್ ಸ್ಟೇಜಲ್ಲಿ ನಾವು ಅದಕ್ಕೆ ಬೇಕಾದಂತಹ ಆ ಔಷಧಿಯನ್ನು ಸಿಂಪಡಿಸಿದರೆ ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ನೋಡಿ, ನಮಗೆ ಅದಕ್ಕೆ ಬೇಕಾದಂಥ ಸಮಯ ಸಂದರ್ಭದಲ್ಲಿ ಔಷಧಿಗಳನ್ನು ಸಿಂಪಡಿಸಲಿಕ್ಕೆ ಆಗದಿದ್ದರೆ ಇದೇ ಸಮಸ್ಯೆ ಆಗೋದು ಸ್ನೇಹಿತರೆ. ಎಷ್ಟು ಒಂದು ಎಲ್ಲ ಹೇಳ್ತಾರೆ ಬಿಸಿಲೆಲ್ಲ ಇದ್ದರೆ ಹುಳ ಎಲ್ಲ ಬರುವುದಿಲ್ಲ ಅಂತ, ಅದೆಲ್ಲ ಸುಮ್ಮನೆ ಸ್ನೇಹಿತರೆ. ನನ್ನ ಗಿಡದಲ್ಲಿ ಹೇಗೆ ಇಷ್ಟು ಜಾಸ್ತಿ ಆಯ್ತು ಅಂತ ಹೇಳಿದರೆ, ನಾನು ಜಾಸ್ತಿ ಹಾಕೋದು ಹಟ್ಟಿ ಗೊಬ್ಬರ, ಹಾಗೆ ದನದ ಸೆಗಣಿ ನೀರನ್ನು ಹಾಕ್ತೇನೆ. ನಾನು ನಿಮಗೆ ತುಂಬ ವಿಡಿಯೋದಲ್ಲಿ ತಿಳಿಸಿದ್ದೇನೆ, ದನದ ಸೆಗಣಿ ನೀರನ್ನು ಹಾಕುವಾಗ ಹಾಕಿದ ಸ್ವಲ್ಪ ದಿನದ ನಂತರ ನಮ್ಮ ಗಿಡದಲ್ಲಿ ವೈಟ್ ಫ್ಲೈಸ್ನ ಸಮಸ್ಯೆ ನಮಗೆ ಕಣ್ ಬಂದೇ ಬರ್ತದೆ. ಅದಕ್ಕೋಸ್ಕರ ಏನು ಮಾಡಬೇಕಂತ ಹೇಳಿದರೆ, ಒಂದು ಸೆಗಣಿ ನೀರು ಹಾಕಿ ಮೂರ್ನಾಲ್ಕು ದಿನ ಬಿಟ್ಟ ನಂತರ ಅಥವಾ ಎರಡು ಮೂರು ನಿಮಗೆ ಒಂದು ಟೈಮ್ ಸಿಕ್ಕಾಗ ಒಂದು ವಾರದ ಒಳಗೆ ನೀವು ಸ್ಪ್ರೇಯನ್ನು ಮಾಡಬೇಕು. ಫೇಗಸಸ್ ಸ್ಪ್ರೇ ಮಾಡಿದರೆ ಸಾಕು, ಅದು ಸರ್ವ ರೋಗಕ್ಕೂ ಒಂದು ಮೆಡಿಸಿನ್ ನಾನು ಹೇಳ್ತೇನೆ. ಯಾಕಂತ ಹೇಳಿದರೆ ಈ ಒಂದು ಹುಳ ಸಾಯಲಿಕ್ಕೆ ಉಂಟಲ್ಲ, ನಾನು ಫೇಗಸಸ್ಸನ್ನೇ ಸ್ಪ್ರೇ ಮಾಡಿದ್ದೇನೆ. ಫೇಗಸಸ್ ಸ್ಪ್ರೇ ಮಾಡಿ ಉಂಟಲ್ಲ, ಮಾರನೇ ದಿನ ನನ್ನ ಗಿಡ ನೋಡ್ತೇನಾ, ಪ್ರತಿಯೊಂದು ಗಿಡದ ಗೆಲ್ಲುಗಳಲ್ಲೂ ಹುಳ ಉಂಟಲ್ಲ, ಏನೋ ಸತ್ತುಂಟಲ್ಲ, ಜೋತು ಬಿದ್ದಿದೆ. ನನಗೆ ನೋಡಿ ಶಾಕು. ನಾನು ಈ ಥರದ ಹುಳವನ್ನು ಎಷ್ಟು ತೆಗೆದಿದ್ದೇನೆ ಗೊತ್ತಾ ಮೊನ್ನೆ ಗಿಡದಲ್ಲಿ. ಇದು ನಾನು ನಿಮಗೆ ಒಂದೇ ವೀಡಿಯೋ ಗಿಡದಲ್ಲಿ ವೀಡಿಯೋ ಮಾಡಿದ್ದು. ಯಾಕಂತ ಹೇಳಿದರೆ ನನಗೆ ಸ್ಪ್ರೇ ಮಾಡಲೇಬೇಕಿತ್ತು, ತುಂಬ ಬಿಸಿಲಿತ್ತು, ಹಾಗಾಗಿ ನನಗೆ ಆ ಬಿಸಿಲಿಗೆ ನಿಲ್ಲಕ್ಕೂ ಆಗ್ತಾ ಇರಲಿಲ್ಲ. ಹಾಗಾಗಿ ಒಂದು ಗಿಡದ ವೀಡಿಯೋ ಮಾಡಿ ನಿಮಗೆ ನಾನು ತೋರಿಸ್ತಾ ಇದ್ದೇನೆ ಸ್ನೇಹಿತರೆ, ಅಷ್ಟೇ. ಆದರೆ ಉಂಟಲ್ಲ, ನನ್ನ ಪ್ರತಿಯೊಂದು ಗಿಡದ ಗೆಲ್ಲುಗಳಲ್ಲೂ ಈ ರೀತಿಯ ಹುಳ ಆಗಿತ್ತು, ಮತ್ತು ಸಣ್ಣ ಸಣ್ಣದು ಕಪ್ಪು ರೀತಿಯ ಒಂದು ಹುಳ ತುಂಬ ಆಗಿತ್ತು. ಹಾಗಾಗಿ ನನಗೆ ಫೇಗಸಸ್ಸನ್ನು ಸ್ಪ್ರೇ ಮಾಡಿದೆ, ಒಳ್ಳೆ ರಿಸಲ್ಟ್ ಬಂದಿದೆ ಆಯಿತಾ. ಒಂದು ನೂರರಲ್ಲಿ ನೂರು ಅಂಕ ಕೊಡ್ಬೋದು, ಅಷ್ಟು ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಡ್ತದೆ. ನಾನು ಅದಕ್ಕೆ ಹೇಳೋದು, ನೀವೊಂದು ಗಿಡದಲ್ಲಿ ಯಾವುದೇ ಸಮಸ್ಯೆ ಬಂದರೂ, ಅಂದರೆ ಹುಳದಾಗಿರ್ಬೋದು, ವೈಟ್ ಫ್ಲೈಸ್ ಆಗಿರ್ಬೋದು, ಇಂತಹ ಸಮಸ್ಯೆಗಳಿಗೆ ನೀವು ಫೇಗಸಸ್ಸನ್ನೇ ಸ್ಪ್ರೇ ಮಾಡಿ, ಬೇರೆ ಯಾವುದು ಸ್ಪ್ರೇ ಮಾಡೋದು ಬೇಡ. ನಿಮ್ಮ ಗಿಡದಲ್ಲಿ ಏನೇ ಸಮಸ್ಯೆ ಇದ್ದರೂ ಅದು ಆ ಸ್ಪ್ರೇಯಿಂದ ದೂರ ಆಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ನಾನು ಇಷ್ಟೇ ಹೇಳೋದು, ಗಿಡದ ಆರೈಕೆ ಚೆನ್ನಾಗಿ ಮಾಡಿ, ಇಲ್ಲ ಅಂದರೆ ಇಂತಹ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗ್ತದೆ. ಇಂತಹ ಸಮಸ್ಯೆಗಳನ್ನು ಎದುರಿಸೋದು ಹುಳ ಸತ್ತೋಗ್ತದೆ, ಆದರೆ ನಮ್ಮ ಗಿಡ ಕೂಡ ಹಾಳಾಗ್ತಾ ಹೋಗ್ತದೆ. ಆ ಗಿಡವನ್ನು ಮತ್ತೆ ರೀಸೆಟ್ ಮಾಡಲಿಕ್ಕೆ ನಮಗೆ ತುಂಬಾ ಟೈಮ್ ತಗೊಳ್ತದೆ. ಅದಕ್ಕೋಸ್ಕರ ನಾನು ಹೇಳೋದು, ಆದಷ್ಟು ಗಿಡದ ಆರೈಕೆ ಚೆನ್ನಾಗಿ ಮಾಡಿ, ಗಿಡದ ಬೆಳವಣಿಗೆಯನ್ನು ಚೆನ್ನಾಗಿ ನೋಡಿಕೊಂಡು ಸ್ನೇಹಿತರೆ, ಗಿಡದಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯಿರಿ ಅಂತ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.